ಚಾಮರಾಜನಗರ ಜಿಲ್ಲೆಯ ಜೆಎಸ್ಎಸ್ ಮಹಿಳಾ ಕಾಲೇಜಿನಲ್ಲಿ ನಾಟಕ ಅಕಾಡೆಮಿ ಮತ್ತು ರಂಗವಾಹಿನಿ ಸಂಸ್ಥೆಯ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಜಾನಪದ ಮೌಖಿಕ ಮಹಾಕಾವ್ಯಗಳು ಮತ್ತು ಕನ್ನಡ ರಂಗಭೂಮಿ ಕುರಿತ ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ನಾಟಕ ಅಕಾಡೆಮಿ ಅಧ್ಯಕ್ಷ ಡಾ ಕೆವಿ ನಾಗರಾಜಮೂರ್ತಿ ಇಂದು ಉದ್ಘಾಟಿಸಿದರು. ಈ ವೇಳೆ ರಂಗತಜ್ಞ ಶಶಿಧರ ಭಾರಿಘಾಟ್, ಪ್ರಾಂಶುಪಾಲರಾದ ಡಾ ಎನ್ ಮಹಾದೇವಸ್ವಾಮಿ, ಅಧ್ಯಾಪಕರಾದ ಜಗದೀಶ್ ಸಿ ಜಾಲ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅಭಿವ್ಯಕ್ತಿಯನ್ನ ಒದಗಿಸುವಲ್ಲಿ ಪ್ರಮುಖ ಪಾತ್ರ.
ಬಳಿಕ ಡಾ ಕೆವಿ ನಾಗರಾಜಮೂರ್ತಿ, ಸಾಹಿತ್ಯ ಇತಿಹಾಸದಲ್ಲಿ ಕರ್ನಾಟಕದ ಜಾನಪದ ಮೌಖಿಕ ಮಹಾಕಾವ್ಯಗಳು ಅತ್ಯಂತ ಶ್ರೀಮಂತ ಪ್ರಕಾರವಾಗಿದ್ದು, ಜನರ ನಡುವಿನ ಒಡನಾಟ ಮತ್ತು ಬದುಕಿನ ಅನುಭವಗಳಿಂದ ಮಹಾಕಾವ್ಯಗಳು ಮೂಡಿಬಂದಿವೆ. ಸಮ ಸಮಾಜದ ನಿರ್ಮಾಣಕ್ಕಾಗಿ ಜಾನಪದ ಮಹಾಕಾವ್ಯಗಳು ಹೆಚ್ಚಿನ ಕೊಡುಗೆ ನೀಡಿವೆ ಎಂದು ತಿಳಿಸಿದರು.
ಯಾಕೆ ಅಂತ ಅಂದ್ರೆ, ಅನುಭವದ ನೆಲೆಯಲ್ಲಿ ಜನಸಾಮಾನ್ಯರ ಒಡನಾಟದಲ್ಲಿ ಮೂಡಿ ಬಂದಿರ್ತಕ್ಕಂಥ ಜನಸಾಮಾನ್ಯರ ಬದುಕಿನ ಕಾವ್ಯಗಳು ಈ ಜಾನಪದ ಮಹಾಕಾವ್ಯಗಳು.
ಶಶಿಧರ್ ಭಾರಿಘಾಟ್, ಜಾನಪದ ಮಹಾಕಾವ್ಯಗಳು ಹಾಗೂ ಜಾನಪದ ರಂಗಭೂಮಿ ಒಂದಕ್ಕೊಂದು ಅವಿನಾಭಾವ ಸಂಬಂಧ ಹೊಂದಿದ್ದು, ಗ್ರಾಮೀಣರು ತಮ್ಮ ಬಿಡುವಿನ ವೇಳೆಯಲ್ಲಿ ತಮ್ಮ ಜೀವನಾನುಭವಗಳನ್ನು ಮೌಖಿಕವಾಗಿ ಹಂಚಿಕೊಳ್ಳುವ ಸಂದರ್ಭದಲ್ಲಿ ಜನಪದ ಮಹಾಕಾವ್ಯಗಳನ್ನು ಬಳಸಿಕೊಂಡಿದ್ದಾರೆ ಎಂದರು.
ಒಂದಷ್ಟು ಕಾಲ ನಮ್ಮನ್ನ ಇತ್ತು. ಆದರೆ ಯಾವುದೇ ನಮ್ಮ ಇವತ್ತಿನ ಕಲೆ ಅಂತ ನಾವೇನು ಗುರುತಿಸ್ತಾ ಇದ್ದೀವಿ, ಅದೆಲ್ಲದಕ್ಕೂ ನಮ್ಮ ಜಾನಪದವೇ ನಮಗೆ ಮುಖ್ಯ ಆಕರ ಮತ್ತೆ ಪ್ರೇರಣೆ. ಅದನ್ನ ಪಡ್ಕೊಂಡು ಎಲ್ಲ ರೀತಿಯ ಕಲೆಗಳು ಬೆಳೆದಿದ್ದಾವೆ ಅನ್ನೋದು ತುಂಬಾ ವಿಶೇಷವಾದಂಥದ್ದು.
ಜಗದೀಶ್ ಸಿ ಜಾಲ, ಜಾನಪದ ಮಹಾಕಾವ್ಯಗಳ ಎಲ್ಲಾ ಸಾಹಿತ್ಯದ ತಾಯ್ತಾನದ ಬೇರುಗಳಾಗಿವೆ. ನಮ್ಮ ಸಾಂಸ್ಕೃತಿಕ ಕ್ಷೇತ್ರವನ್ನು ಶ್ರೀಮಂತಗೊಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ ಎಂದರು.
ಬಹಳ ಸೊಗಸಾಗಿರ್ತದೆ ಅಂತ ಒಬ್ಬ ಜನಪದರು ಹೇಳ್ತಾರೆ. ಯಾವ ದೇಶದ, ಯಾವ ನಾಡಿನ, ಯಾವ ನೆಲೆಗಟ್ಟಿನ ಜನಪದ ಸಂಸ್ಕೃತಿ ಬಹಳ ಗಟ್ಟಿಯಾಗಿರ್ತದೆ, ಅಲ್ಲಿನ ಮುಂದಿನ ಪೀಳಿಗೆಗಳು ಅದನ್ನ ಮುಂದುವರಿಸಿಕೊಂಡು ಹೋಗ್ತಾರೆ. ನಮ್ಮ ಮೌಖಿಕ ಪರಂಪರೆಯಲ್ಲಿ ಕಥನ ಕಾವ್ಯಗಳು, ಕಥನಗಳು, ಪುರಾಣಗಳು ಇವೆಲ್ಲವೂ ಬರ್ತದೆ.
ಡಾ ಎನ್ ಮಹದೇವಸ್ವಾಮಿ, ಜನಪದ ಪರಂಪರೆ ಮತ್ತು ಸಂಸ್ಕೃತಿಯಲ್ಲಿ ಜಾನಪದ ಮೌಖಿಕ ಮಹಾಕಾವ್ಯಗಳು ಹಾಸುಹೊಕ್ಕಾಗಿದ್ದು, ಪರಂಪರೆ ನೈಜತೆ ಮತ್ತು ಶ್ರೇಷ್ಠತೆಯನ್ನು ಅರಿಯಲು ಸಹಾಯಕವಾಗುತ್ತವೆ ಎಂದು ತಿಳಿಸಿದರು.
ಸ್ಫೂರ್ತಿಯಾಗಿ ಬದುಕನ್ನ ಸಮರ್ಥ ರೀತಿಯಲ್ಲಿ ಕಟ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಅನ್ನುವಂಥದ್ದು ಬಹಳ ಮುಖ್ಯವಾದದ್ದು. ಅದರಲ್ಲೂ ಮುಖ್ಯವಾಗಿ ನಾವೆಲ್ಲರೂ ಕೂಡ ಪುಣ್ಯವಂತರು. ಇಡೀ ಕರ್ನಾಟಕದಲ್ಲಿ ಅಥವಾ ಇಡೀ ದೇಶದ ಇದನ್ನ ತಗೊಂಡಾಗ ಜನಪದದ ಒಂದು ಗಟ್ಟಿಯಾದ ಬೇರುಗಳು ಇಲ್ಲಿ ಈ ನೆಲದಲ್ಲಿ ಇರುವಂತದ್ದು ಬಹಳ ವಿಶೇಷವಾದದ್ದು.